ಬೆಂಗಳೂರಿನ ಕಾಂಡಿಮೆಂಟ್ಸ್ ಅಂಗಡಿಗಳಿಗೆ ಕಮರ್ಷಿಯಲ್ ಟ್ಯಾಕ್ಸ್ ನೋಟಿಸ್ ಕೊಟ್ಟಂತಹ ಹಿನ್ನೆಲೆಯಲ್ಲಿ ಇದೇ ತಿಂಗಳ 25ರಂದು ಬೆಂಗಳೂರಿನ ಬಹುತೇಕ ಅಂಗಡಿಗಳು ಬಂದ್ ಆಗಲಿಕ್ಕೆ ನಿನ್ನೆ ಸಭೆಯನ್ನು ಕೂಡ ಮಾಡಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ಕಾರ್ಮಿಕ ಪರಿಷತ್ ರಾಜ್ಯಾಧ್ಯಕ್ಷರು Ravi Shetty Byndoor ಅವರು ನಮ್ಮೊಂದಿಗಿದ್ದಾರೆ. ಅವ್ರನ್ನ ನೇರವಾಗಿ ಮಾತಾಡ್ಸೋಣ. ಸರ್, ಸಭೆ ಮಾಡಿದ್ರು ನಿನ್ನೆ, ಅದಕ್ಕಿಂತ ಮುಂಚೆ ಒಂದಷ್ಟು ಆಕ್ರೋಶನ ವ್ಯಕ್ತಪಡಿಸಿದ್ರಿ. ಕಮರ್ಷಿಯಲ್ ಟ್ಯಾಕ್ಸ್ ಇದ್ದಕ್ಕಿದ್ದಂತೆ ನೋಟಿಸ್ ಕೊಟ್ಟಿದ್ರು, ಲಕ್ಷಾಂತರ ರೂಪಾಯಿಯನ್ನ ಟ್ಯಾಕ್ಸ್ ಕಟ್ಟಬೇಕಂತ ಹೇಳಿ ನೋಟಿಸ್ ಕೊಟ್ಟಿದ್ರು, ಯಾವುದೇ ರೀತಿ ಮಾಹಿತಿ ಕೊಟ್ಟಿಲ್ಲ ಅನ್ನುವಂಥದ್ದು ಇತ್ತು. ಈಗ ಯಾವ ರೀತಿಯಾಗಿ ಬಂದ್ ಮಾಡಲಿಕ್ಕೆ ನೀವು ಸಿದ್ಧತೆಗಳನ್ನು ನಡೆಸಿದ್ದೀರಾ ಅಂತ?
ನೋಡಿ, ಕಮರ್ಷಿಯಲ್ ಟ್ಯಾಕ್ಸ್ನವರು ಏಕಾಏಕಿ ತೆರಿಗೆಗೆ ಒಳಪಡೆದಿದ್ದಂಥವ್ರನ್ನ ನೇರವಾಗಿ ಹಿಂಸೆ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಭಾಳ ಇವತ್ತು ಎಷ್ಟೋ ಜನ ನಿದ್ರೇನೇ ಬಿಟ್ಟಿದ್ದಾರೆ. ಯಾಕಂದರೆ ಬಡ ವರ್ಗದವರಿಗೆ ಅವರ ಬಗ್ಗೆ ಎಲ್ಲ ಗೊತ್ತಿಲ್ಲ, ಕಷ್ಟಪಟ್ಟು ಸಾಲ ಸೂಲ ಮಾಡಿ ವ್ಯವಹಾರನ ನಡೆಸ್ತಾ ಇದ್ದಾರೆ. ಇವತ್ತಿನ ದಿನಗಳಲ್ಲಿ ಅವರು ವ್ಯವಹಾರನೇ ಬಿಡುವಂಥ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ. ಆದರೆ ವ್ಯವಹಾರ ಬಿಟ್ಟರು ತೆರಿಗೆ ಅಧಿಕಾರಿಗಳು ಬಿಡಬೇಕಲ್ಲ ಅಂತ ಒಂದು ಮಟ್ಟ ಬಂದಿದೆ. ಇದಕ್ಕಾಗಿ ನಾವು ಆಲ್ರೆಡಿ ಸರ್ಕಾರವನ್ನು, ಇಲಾಖೆಯನ್ನು ಮನವಿ ಪೂರ್ವಕವಾಗಿ ಮನವಿ ಮಾಡ್ಕೊಂಡಿದ್ದೇವೆ. ಇದನ್ನು ವಜಾಗೊಳಿಸಬೇಕು, ನಾವು ತೆರಿಗೆ ವ್ಯಾಪ್ತಿಗೆ ಬರಲ್ಲ, ನಾವು ಮಾರಿದ್ದು ಹಾಲು, ಬ್ರೆಡ್ಡು, ಹಣ್ಣು, ತರಕಾರಿ ಅಂತೇಳ್ಬಿಟ್ಟು ನಾವು ಅವರಿಗೆ ತಿಳಿಸುವಂಥ ಕೆಲಸ ಮಾಡಿದ್ದೀವಿ. ಎಚ್ಚೆತ್ಕೋಬೇಕಾಗಿತ್ತು, ಇನ್ನೂ ಎಚ್ಚೆತ್ಕೊಂಡಂಗಿಲ್ಲ. ಬರೀ ಪತ್ರಿಕೆ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ಬಂದು ಮಾಹಿತಿ ಕೊಡಿ ಅಂತ. ನಮ್ಮ ಹತ್ರ ಮಾಹಿತಿನೇ ಇಲ್ಲ, ಇನ್ನೆಂತ ಕೊಡೋದು ಮಾಹಿತಿ ನಾವು ನಿಮಗೆ ಅಂತ ಕೊಡೋದು? ಫೋನ್ ಪೇಯಲ್ಲಿ ಬಂದಿದೆ ಅಷ್ಟೇ, ನಿಮ್ಮ ಹತ್ರ ಎಷ್ಟು ಮಾಹಿತಿ ಇದೆಯೋ ಅಷ್ಟೇ ನಮ್ಮ ಹತ್ರ ಇರೋದು. ನಿಮ್ಮ ಹತ್ರ ಅದೇರು ಇದೆ, ನಮ್ಮ ಹತ್ರ ಅದು ಇಲ್ಲ. ಯಾಕಂದ್ರೆ ನೀವು ನಮಗೆ ಮಾಹಿತಿ ಕೊಟ್ಟಿರಲಿಲ್ಲ ಅದು ಇಡೀ ಅಂತೇಳಿ. ಆದ್ದರಿಂದ 23ನೇ ತಾರೀಕು, 23ನೇ ತಾರೀಕು, 24ನೇ ತಾರೀಕು 2 ದಿನಗಳ ಕಾಲ ಸಂಪೂರ್ಣವಾಗಿ ಜರ್ದ ತಂಬಾಕು ಉತ್ಪನ್ನಗಳೇನಿದಾವೋ, ಸಿಗರೇಟ್ ಆಗಿರ್ಬೋದು, ಜರ್ದ ಆಗಿರ್ಬೋದು, ಗುಟ್ಕಾ ಆಗಿರ್ಬೋದು, ಅದನ್ನು ಸಂಪೂರ್ಣವಾಗಿ ಬಂದ್ ಮಾಡ್ತೇವೆ. ನಮ್ಮ ಎಲ್ಲ ಸಣ್ಣ ಪುಟ್ಟ ಅಂಗಡಿಗಳು ಅದನ್ನು ಸಂಪೂರ್ಣವಾಗಿ ಬಂದ್ ಮಾಡ್ತವೆ. ಅದಾದ ನಂತರ ಹಾಲು ಉತ್ಪನ್ನ, ಈಗ ಯಾರು ತೆರಿಗೆ ಅಧಿಕಾರಿಗಳ ಮನೆಗೆ ಹೋಗೋದು, ನಾವು ಪ್ಯಾಕೆಟ್ ತಗೊಂಡೋಗಿ ಒಳ ಹಾಕಿ ಬರೋದು, ಗೇಟ್ ಒಳಗಡೆ ಒಂದು ಚೀಲದ ಒಳಗಡೆ ಹಾಕಿ ಬರುವಂಥದ್ದು, ಆ ಹಾಲನ್ನು ಕೂಡ ಸಂಪೂರ್ಣವಾಗಿ ಬಂದ್ ಮಾಡ್ತೀವಿ. ಸಂಪೂರ್ಣವಾಗಿ ಹಾಲು ಮಾರಾಟವನ್ನು ಕೂಡ ಸಂಪೂರ್ಣವಾಗಿ ಬಂದ್ ಮಾಡ್ತೀವಿ. ಅದಲ್ಲದೇನೆ 25ನೇ ತಾರೀಕು ಸುಮಾರು ಏನಿಲ್ಲ ಅಂದರೂ 60ರಿಂದ 65 ಸಾವಿರ ಬೇಕರಿ ಕಾಂಡಿಮೆಂಟ್ಸ್ಗಳಿಗೆ ಈ ಸಮಸ್ಯೆ ಆಗಿದೆ. ನಾವೆಲ್ಲರೂ ಒಗ್ಗೂಡಿದ್ದೀವಿ. ನಿನ್ನೆ ಒಂದು ಸಭೆಯನ್ನು ಮಾಡಿದ್ವಿ, ಎಲ್ಲ ಏರಿಯಾದವರು ಒಬ್ಬೊಬ್ಬರ ಪ್ರಮುಖರನ್ನ ಕರೆದು ಸುಮಾರು 300-350 ಜನರದ್ದು ಒಂದು ಸಭೆಯನ್ನು ಮಾಡಿದ್ದೀವಿ, ತೀರ್ಮಾನ ತಗೊಂಡಿದ್ದೇವೆ. 25ನೇ ತಾರೀಕು ಬೆಳಗ್ಗೆಯಿಂದ ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟಾವಧಿಗೆ ಬೇಡಿಕೆ ಈಡೇರುವವರಿಗೆ ಅನಿರ್ದಿಷ್ಟವಾದಿಗೆ ದೊಡ್ಡ ಮಟ್ಟದಲ್ಲಿ ಲಕ್ಷಾಂತರ ಜನ ಸೇರ್ತೀವಿ. ಇದು ಇತಿಹಾಸ ಆಗುತ್ತೆ. ಲಕ್ಷಾಂತರ ಜನ.
ಏನು ಬೇಡಿಕೆ ಏನಿಟ್ಟಿದ್ದೀರಾ ಸರ್ಕಾರದ ಮುಂದೆ ಅಂತ?
ನಮ್ಮ ಬೇಡಿಕೆ ಏನಿಲ್ಲ, ನಮಗೆ ತೆರಿಗೆ ಕಟ್ಟಕ್ಕೆ, ನಾವು ತೆರಿಗೆಗೆ ಬರುವಂತ ವಸ್ತುಗಳನ್ನು ನಾವು ಮಾರಾಟ ಮಾಡಿಲ್ಲ. ನಾವು ಮಾರಾಟ ಮಾಡ್ತಾ ಇದ್ದಿದ್ದು ದಿನ ಚಿಲ್ಲರೆ ಅಂಗಡಿ ಅಂತೇಳಿ ನಮ್ಮನ್ನು ಘೋಷಣೆ ಮಾಡಿದ್ರು. ಚಿಲ್ಲರೆ ಅಂಗಡಿಯಲ್ಲಿ ಎಲ್ಲ ವಸ್ತುಗಳು ಸ್ವಲ್ಪ ಸ್ವಲ್ಪ ಇರ್ತದೆ, ತೆರಿಗೆ ವ್ಯಾಪ್ತಿಗೆ ಬರಲ್ಲ. ನೀವು ನಮಗೆ ಏಕಾಏಕಿ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ನೀವು ನಮಗೆ ತೆರಿಗೆಯನ್ನು ಹಾಕಿ ನೋಟಿಸ್ ಕಳಿಸಿದಿರಿ, ಇದೇ ಅಸಂಬದ್ಧವಾಗಿದೆ. ನೀವು ಫೋನ್ ಪೇರು ಗೂಗಲ್ ಪೇರು ಕೊಟ್ಟರು ಅಂತ ನೀವು ಹಾಕಿದ್ರಿ, ಇದೇ ಅಸಂಬದ್ಧವಾಗಿದೆ. ಆದ್ರಿಂದ ಇದನ್ನು ವಜಾಗೊಳಿಸಬೇಕು. ಇನ್ನು ಮುಂದಿನ ದಿನಗಳಲ್ಲಿ ಬೇಕಾದರೆ ನೀವು ನಮಗೆ ಹೇಳಿ ತೆರಿಗೆಯನ್ನ ಕಟ್ಟಬೇಕು ನೀವು ಅಂತ ಕಾರ್ಯಾಗಾರ ಮಾಡಿ ಮಾಹಿತಿಯನ್ನು ಕೊಡಿ, ನಾವು ಕಟ್ಕೊ ಹೋಗ್ತೀವಿ. 4 ವರ್ಷದಿಂದ ಬಾಕಿ ಇದೆ ಅಂತ ಏಕಾಏಕಿ ಇಷ್ಟೊಂದು ಟ್ರಾನ್ಸಾಕ್ಷನ್ ತೋರಿಸಿದ್ರೆ ನಮ್ಮ ಅಂಗಡಿನೇ ವ್ಯಾಲ್ಯೂ ಬಾಳಲ್ಲ. 2 ಲಕ್ಷ 2.5 ಲಕ್ಷ ಬಾಳ್ತೇವೆ ನಾವೆಲ್ಲ.
ಈಗ ಹಾಕಿರುವಂತಹ ಟ್ಯಾಕ್ಸ್ ನೋಟಿಸ್ಗೆ ರಿಯಾಯಿತಿ ಮಾಡಬೇಕು ಅಂತ ಹೇಳ್ತೀರಾ ಅಥವಾ ಕಟ್ಟದೇ ಇಲ್ಲ ಅಂತ ಹೇಳ್ತೀರಾ?
ರಿಯಾಯಿತಿ ಗಿಯಾಯಿತಿ ಎಲ್ಲ ಕಟ್ಟೋದೇ ಇಲ್ಲ, ಅದನ್ನು ಹಿಂಪಡಿಬೇಕು ಅಂತ ಹೇಳ್ತೀವಿ. ವಿನಾಯಿತಿ ರಿಯಾಯಿತಿಯನ್ನ ಹೆಸರೇ ಬೇಡ. ನೀವು ಮಾಡಿರೋ ತಪ್ಪಿಗೆ ವಿನಾಯಿತಿ ರಿಯಾಯಿತಿ ನಮ್ಗೆ ಯಾಕೆ? ನಾವು ಹಿಂಪಡೀರಿ ನೀವು ಇದನ್ನ. ಯಾಕೆಂದ್ರೆ ಅಸಂಬದ್ಧವಾಗಿ ಬಂದಿದೆ. ಹಾಲು ಮಾರೋನಿಗೆ ನೀವು ಕೋಟ್ಯಂತರ ರೂಪಾಯಿ ಟ್ಯಾಕ್ಸ್ ಕಟ್ಟಿ ಅಂತ ಹೇಳಿದ್ರಿ, ತರಕಾರಿ ಮಾರೋನಿಗೆ ಹಣ್ಣು ಮಾರೋನಿಗೆ ನೀವು ಟ್ಯಾಕ್ಸ್ ಕಟ್ಟಿ ಅಂತ ಹೇಳಿದ್ರಿ, ಬ್ರೆಡ್ ಮಾರೋನಿಗೆ ಕಟ್ಟಿ ಅಂತ ಹೇಳಿ ಅದು ಟ್ಯಾಕ್ಸ್ ವ್ಯಾಪ್ತಿಗೆ ಬರೋದೇ ಇಲ್ಲ. ಆದ್ರಿಂದ ಇದನ್ನು ದಯವಿಟ್ಟು ಹಿಂಪಡೀರಿ. ಹಿಂಪಡೆದಿಲ್ಲ ಅಂದ್ರೆ ನಮ್ಮ ಹೋರಾಟ ನಾವು ಸಜ್ಜಾಗ್ತೀವಿ. ಅದಲ್ಲದೆ ಕೂಡ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಕೂಡ ನಾವು ಇದ್ರ ವಿರುದ್ಧವಾಗಿ ಹೋಗ್ತಾ ಇದ್ದೇವೆ. ಯಾವ ಆಧಾರದ ಮೇಲೆ ಕೊಟ್ಟರೆ ಅನ್ನೋದನ್ನ ಹೋಗ್ತೀವಿ, ಇದನ್ನ ಪ್ರಶ್ನೆ ಮಾಡುವಂತ ಕೆಲಸವನ್ನು ಮಾಡ್ತೀವಿ. ಯಾವ ಕಾರಣಕ್ಕೂ ಈ ಹೋರಾಟನ ಬಿಡೋ ಪ್ರಶ್ನೆ ಇಲ್ಲ.
ಓಕೆ, ಫ್ರೀಡಂ ಪಾರ್ಕ್ ಪ್ರತಿಭಟನೆಗೆ ಬೇರೆ ಬೇರೆ ಜಿಲ್ಲೆಯಿಂದ ಬರ್ತಾರಾ ಅಥವಾ ಬೆಂಗಳೂರಿನ ಕಾಂಡಿಮೆಂಟ್ಸ್ ಅಂಗಡಿಯ ಮಾಲೀಕರು ಮಾತ್ರ ಭಾಗವಹಿಸ್ತಾರ ಹೇಗೆ ಅಂತ?
ಕರ್ನಾಟಕ ರಾಜ್ಯದ ಸಣ್ಣ ಉದ್ದಿಮೆದಾರರು ಎಲ್ಲರೂ, ಏನು ತರಕಾರಿ ಮಾರೋರಾಗಿರ್ಬೋದು, ಹಣ್ಣು ಮಾರೋರಾಗಿರ್ಬೋದು, ಕಾಫಿ ಟೀ ಮಾರೋರಾಗಿರ್ಬೋದು, ಹಾಲು ಮಾರೋರಾಗಿರ್ಬೋದು, ಮಟನ್ ಮಾರೋರಾಗಿರ್ಬೋದು, ಈ ಏನು ಸಣ್ಣ ಉದ್ದಿಮೆದಾರರು ಏನಿದಾರೋ ಅವರು ಅಷ್ಟೂ ಜನ ಕೂಡ ಬರ್ತಾರೆ. ಯಾಕಂದ್ರೆ ಎಲ್ಲರಿಗೂ ಬಂದಿರೋ ಸಮಸ್ಯೆ, ಒಬ್ರಿಗೆ ಬಂದಿರೋ ಸಮಸ್ಯೆ ಅಲ್ಲ. ಎಲ್ಲರಿಗೂ ಸಣ್ಣ ಉದ್ದಿಮೆದಾರರು ಏನು ತೆರಿಗೆ ಇಲ್ಲಿವರೆಗೆ ಅವರು ಪಾವತಿಗೆ ಅರ್ಹರ ಏನು ಬಂದಿರ್ಲಿಲ್ವೋ ಅವರು ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಇದನ್ನ ಸರ್ಕಾರ ಇದು ಮಾಡ್ಬೇಕಾಗತ್ತೆ, ಗಣನೆಗೆ ತಗೊಳ್ಬೇಕಾಗತ್ತೆ. ತಕ್ಷಣ ನಮ್ಮ ನ್ಯಾಯಯುತವಾದ ಬೇಡಿಕೆ, ಅದೇನು ದೊಡ್ಡ ಬೇಡಿಕೆ ಅಲ್ಲ, ಅವರು ಮನವರಿಕೆ ಮಾಡಿಕೊಟ್ರಾಯ್ತು. ಟ್ಯಾಕ್ಸಿನ ಒಂದು ಮಂಡಳಿಗೆ ಮನವರಿಕೆ ಮಾಡಿಕೊಟ್ರಾಯ್ತು, ಇವರು ತೆರಿಗೆ ವ್ಯಾಪ್ತಿಗೆ ಬರಲ್ಲ, ಇನ್ನು ಮುಂದೆ ಇವರಿಗೆ ಕಾರ್ಯಾಗಾರ ಮಾಡಿ ಮಾಡ್ಕೊಡ್ತೀವಿ ಅಂತ ಒಂದು ಮನವಿ ಅವರು ಮನವರಿಕೆ ಮಾಡಿಕೊಟ್ರೆ ಈ ಕೇಸ್ ಸಾಲ್ವ್ ಆಗ್ತದೆ.
ಸರ್ಕಾರ ಮಣಿಯುತ್ತೆ ಅಂತ ಅನಿಸ್ತಾ ಇದೆಯಾ ನಿಮ್ಮ ಪ್ರತಿಭಟನೆ ಅಥವಾ ನಿಮ್ಮ ಗಡುವಿಗೆ?
ಸರ್ಕಾರ ಎರಡೂ ಸರ್ಕಾರದಿದೆ, ಒಂದು ಸರ್ಕಾರ ಅಂತ ಹೇಳಲ್ಲ. ಸರ್ಕಾರ ಮಣಿಯೋದು ಬೇಕಾಗಿಲ್ಲ ನಮಗೆ, ಸರ್ಕಾರ ನಮಗೆ ಮಣಿಯೋದು ಬೇಕಾಗಿಲ್ಲ. ನಮ್ಮ ಬಡವರ ಪರವಾಗಿ ನಿಂತು ನ್ಯಾಯಯುತವಾದ ನ್ಯಾಯ ಕೊಟ್ಟರೆ ಸಾಕು, ನಮಗೆ ಮಣಿಯೋದು ಬೇಕಾಗಿಲ್ಲ. ನಾವು ಅವ್ರನ್ನ ಬ್ಲಾಕ್ ಮೇಲ್ ಮಾಡ್ತಾ ಇಲ್ಲ, ನಾವು ಅವ್ರ ವಿರುದ್ಧ ಒತ್ತಡ ಹಾಕ್ತಾ ಇಲ್ಲ. ನಾವು ಹೇಳ್ತಾ ಇರೋದು ಭಿಕ್ಷೆ ಬೇಡ್ತಾ ಇದೀವಿ ಅವ್ರ ಹತ್ರ. ನೀವು ಅಧಿಕಾರದಲ್ಲಿದ್ದೀರಿ, ಇದಕ್ಕೆ ನೀವು ಒಂದು ಹಾಲು ಕೊಡೋ ಹಸುವಿನ ಹತ್ರನೇ ಹಾಲು ಕರೆಯುವಂಥದ್ದು. ನಾವು ನಿಮ್ಮ ಹತ್ರ ಕೇಳ್ತಾ ಇದ್ದೀವಿ, ನಮ್ಮ ಮನವಿಯನ್ನು ಸ್ಪಂದಿಸಿ ನಾವು ನ್ಯಾಯಯುತವಾಗಿ ಕೇಳ್ತಾ ಇದ್ದೇವೆ, ಬೇರೆ ಏನು ಕೇಳ್ತಾ ಇಲ್ಲ. ನಾವು ತೆರಿಗೆ ವ್ಯಾಪ್ತಿ, ಅದೇ ನೋಡಿ, ತೆರಿಗೆ ವ್ಯಾಪ್ತಿಗೆ ಆಲ್ರೆಡಿ ಬಂದು ತೆರಿಗೆಯನ್ನ ನಾನು 2 ವರ್ಷ ಕಟ್ಟದೆ ಬಾಕಿ ಇಟ್ಟಿದ್ರೆ ನನ್ನ ಮೇಲೆ ದಂಡ ನೀವು ಯಾವ್ದ್ರ ಬೇಕಾದ್ರೂ ಹಾಕಿ.
ಡಿಜಿಟಲ್ ಇಂಡಿಯಾ ಪರಿಕಲ್ಪನೆ ಇದಕ್ಕೆ ಕಾರಣ ಆಯ್ತಾ ಹೇಗೆ ಅಂತ ಹೇಳಿ, ಕ್ಯಾಶ್ಲೆಸ್ ವ್ಯವಹಾರ ಮಾಡೋದ್ರಿಂದಾಗಿ ಈ ರೀತಿಯ ಟ್ಯಾಕ್ಸ್ ಬರ್ತಾ ಇದೆಯಾ, ಏನ್ ಹೇಳ್ತೀರಾ?
ಇದೇನಿಲ್ಲ, ನೇರವಾಗಿ ಕಳ್ತನ ಮಾಡಿ ಪರವಾಗಿಲ್ಲ, ಬಟ್ ನೇರವಾಗಿ ವ್ಯವಹಾರ ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಕಳ್ತನ ಅಂತ ಹೇಳಿದ್ರೆ ಯಾವ ರೀತಿ ಅಂತ ಹೇಳಿದ್ರೆ, ಪೇಟಿಎಂ ಸ್ಕ್ಯಾನರ್ ಮುಖಾಂತರ ದುಡ್ಡು ತಗೋಬೇಡಿ, ಹಾಗೆ ಕ್ಯಾಶ್ ಕೊಟ್ಕೊಂಡು ಹಿಂಗೆ ಅಡಿ ಇಟ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ಹೇಳ್ತಾರಲ್ಲ, ಆ ರೀತಿ ಇವರು ಉತ್ತೇಜನ ಕೊಡ್ತಾ ಇದ್ದಂಗಿದೆ. ಭ್ರಷ್ಟಾಚಾರಕ್ಕೆ ಮತ್ತು ಇದಕ್ಕೆ ಉತ್ತೇಜನ ಕೊಡೋ ರೀತಿಯಲ್ಲಿದೆ. ಅದಕ್ಕೆ ಯಾವ ಕಾರಣಕ್ಕೂ ಅವಕಾಶ ಕೊಡಲ್ಲ. ನಾವು ತೆರಿಗೆ ಕಟ್ಟೋದೇ ಹೌದಾಗಿದ್ರೆ, ತೆರಿಗೆ ಕಟ್ಟುವಂಥ ಒಂದು ಉದ್ಯಮ ಆಗಿದ್ರೆ ನಾವು ತೆರಿಗೆ ಕಟ್ತಿದ್ವಿ. ಇದು ಉದ್ಯಮ, ತೆರಿಗೆ ಕಟ್ಟುವಂಥ ಉದ್ಯಮ ನಮ್ದಲ್ಲ.
ಹಾಗಾಗಿ ಈ ಸಲ ಇಲ್ಲ. ಮುಂದಿನ ದಿನಗಳಲ್ಲಿ ಕಾರ್ಯಾಗಾರ ಮಾಡಿಬಿಟ್ಟು ಅದಕ್ಕೆ ಸರಿಯಾದ ಒಂದು ವ್ಯವಸ್ಥೆಯನ್ನು ಮಾಡಿ ಮಾಹಿತಿಯನ್ನು ಕೊಡಿ, ನಾವು ಅದಕ್ಕೆ ಬದ್ಧರಾಗಿರ್ತೀವಿ.
ಎಸ್, ಧನ್ಯವಾದಗಳು ಸರ್. ಇದಿಷ್ಟು Ravi Shetty Byndoor ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, KarnatakaTV, Bengaluru.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.